ಹೊಳಲ್ಕೆರೆ ಚಿತ್ರಹಳ್ಳಿ ಎಚ್ಡಿಪುರದಲ್ಲಿರುವ 66/11 ಕೆವಿ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ನಿರ್ಮಾಣ ಕಾರ್ಯ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ 20-6-24ರ ಗುರುವಾರ ಹೊಳಲ್ಕೆರೆ ವಿತರಣಾ ಕೇಂದ್ರದ ವ್ಯಾಪ್ತಿಯಲ್ಲಿ ಬರುವ ಹೊಳಲ್ಕೆರೆ ಪಟ್ಟಣ, ಹರೇಹಳ್ಳಿ, ಗುಂಡೇರಿ, ಹಿಡೇಹಳ್ಳಿ, ವಿಶ್ವನಾಥನಹಳ್ಳಿ, ಆವಿನಹಟ್ಟಿ, ಲೋಕದೊಳಲು, ಬೊಮ್ಮನಕಟ್ಟೆ, ಉಗಣೆಕಟ್ಟೆ, ಕುಡಿನೀರಕಟ್ಟೆ, ಆಡನೂರು, ಚೀರನಹಳ್ಳಿ, ಪಾಡಿಗಟ್ಟೆ, ಹರಿನಹಳ್ಳಿ, ಎಚ್ಡಿಪುರ, ಹುಪ್ಪರಿಗನಹಳ್ಳಿ, ದೇಕಲಹೊಟ್ಟಿ, ಬೂದಿಪುರ, ತಾಳ್ಯ, ಹುಲಿಕೆರೆ, ರಾಮೇನಹಳ್ಳಿ, ಮತ್ತಿಘಟ್ಟ, ಬಿಜಿಹಳ್ಳಿ, ಟಿ ನುಲೆನೂರು, ತೊಡರನಾಳು, ಈಚಘಟ್ಟ, ಕೊಂಡಾಪುರ, ಅಮೃತಾಪುರ, ಶಿವಗಂಗಾ, ಹಳೆಹಳ್ಳಿ, ಮದ್ದೇರು ಮತ್ತು ಟಿ ಎಮ್ಮಿಗನೂರು ಗ್ರಾಮದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಲಿದೆ ಎಂದು ಹೊಳಲ್ಕೆರೆ ತಾಲೂಕು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಸಿ ನಾಗರಾಜ್ ತಿಳಿಸಿದ್ದು, ಗ್ರಾಹಕರು ಮತ್ತು ಸಾರ್ವಜನಿಕರು ಹೆಚ್ಚಿನದಾಗಿ ಸಹಕಾರ ಮಾಡಬೇಕು ಎಂದು ಮನವಿ ಮಾಡಿರುತ್ತಾರೆ.